ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು mysuru ಇನ ಅಪೋಲೋ ಬಿಜಿಎಸ್ ಆಸ್ಪತ್ರೆಯಿಂದ ಸ್ತನ ಕ್ಯಾನ್ಸರ್ ಕುರಿತು ಜಾಗೃತಿ ಮೂಡಿಸಲು ಚೆಕೋಲೇಟ್ ಎಂಬ ವಿನೂತನ ಕಾರ್ಯಕ್ರಮವನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ನವೀನ್ ಜಯರಾಮ್, ಡಾಕ್ಟರ್ ರಮ್ಯಾ ಮುಂತಾದವರು ಉಪಸ್ಥಿತರಿದ್ದರು.
ಬೇರೆ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ನೋಡೋದಿದ್ರೆ, ನಾವು ಅಪೋಲೋ ಕ್ಯಾನ್ಸರ್ ಆಸ್ಪತ್ರೆ ಸೈಡಿಂದ ನಾವು ಪ್ರತಿ ಸಲ ಏನಾದರೂ ಹೊಸ ಹೊಸ ಸ್ಕ್ರೀನಿಂಗ್ ಟೆಸ್ಟ್ ಅನ್ನು ಮಾಡ್ತಾ ಇರ್ತೀವಿ. ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಡೋದು ಇಂಪಾರ್ಟೆಂಟ್, ಜೊತೆಗೆ we focus on screening. Screening ಏನಕ್ಕೆ ಮಾಡ್ತೀವಿ ಅಂದ್ರೆ, ಕ್ಯಾನ್ಸರ್ ಅರ್ಲಿ ಸ್ಟೇಜ್ ಅಲ್ಲಿ ಡಿಟೆಕ್ಟ್ ಮಾಡೋ ಆ, ಅದರ ವತಿಯಿಂದಾಗಿ. So October breast cancer awareness month ಆಗಿರೋ ಕಾರಣ ಈ ಸಲ ಇನ್ನೊಂದು ವಿನೂತನವಾದ ಸ್ಕ್ರೀನಿಂಗ್ ಪ್ರೋಗ್ರಾಮ್, ಅದಕ್ಕೆ ಚೆಕ್ ಓ ಲೇಟ್ ಅಂತ ಹೆಸರು. So chocolate plus breast check ಇದನ್ನು ಸೇರಿ ಚೆಕ್ ಓ ಲೇಟ್ ಅಂತ. ಸೊ ಇದರಲ್ಲಿ ನಮಗೆಲ್ಲ ಗೊತ್ತಿದೆ, breast cancer first important type of cancer ನಮ್ಮ ದೇಶದಲ್ಲಿ ಮಹಿಳೆಯರಲ್ಲಿ. ಸೊ ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಕ್ಯಾನ್ಸರ್ ಬ್ರೆಸ್ಟ್ ಕ್ಯಾನ್ಸರ್ ಇಂದ ಬರ್ತಾ ಇರೋದು. ಅದೇ ತರ ಹೆಚ್ಚಾಗಿ ಕ್ಯಾನ್ಸರ್ ಇಂದ ಮೃತಪಡ್ತಾ ಇರೋದು ಬ್ರೆಸ್ಟ್ ಕ್ಯಾನ್ಸರ್ ಇಂದಾಗಿ. ಸೊ ಕ್ಯಾನ್ಸರು ಬ್ರೆಸ್ಟ್ ಅಲ್ಲಿ ಬಂದಾಗ ಆಕ್ಚುಲ್ ಆಗಿ ಬೇಗ ಪತ್ತೆ ಹಚ್ಚಕ್ ಆಗ್ಬೇಕು. ಯಾಕೆಂದ್ರೆ ಸ್ತನ ಒಂದು ಎಕ್ಸ್ಟರ್ನಲ್ ಆರ್ಗನ್, ನಮ್ಮ ದೇಹದ ಹೊರಗಡೆ ಇರುವಂತಹ ಒಂದು ಭಾಗ. ಹೊರಗಡೆ ಇರೋ ಭಾಗದಲ್ಲಿ ಬದಲಾವಣೆ ಆದ್ರೆ ಮಹಿಳೆಗೆ ಅಥವಾ ಪುರುಷರಿಗೆ ಬೇಗ ಪತ್ತೆ ಹಚ್ಚಕ್ಕೆ ಅವರಿಗೆ ಆಗ್ಬೇಕು. ಆದ್ರೆ ನಮ್ಮ ಹೆಂಗಸರು ಅಥವಾ ಪುರುಷರು ನಮ್ಮ ಹತ್ರ ತುಂಬಾ ಲೇಟಾಗಿ ಬರೋ ಒಂದೇ ಒಂದು ಕಾರಣ ಏನಂದ್ರೆ, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ. ಸೊ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಏನಂತ ಗೊತ್ತಿದ್ರೆ, ಬ್ರ- ಸ್ತನವನ್ನು ಹೆಂಗೆ ತಾವೇ ಪರೀಕ್ಷೆ ಮಾಡೋದಂತ ಗೊತ್ತಿದ್ರೆ, ಸ್ತನದಲ್ಲಾಗೋ ಬದಲಾವಣೆಯನ್ನ ಬೇಗ ನೋಡ್ಕೊಂಡು ನಮ್ಮ ಹತ್ರ ಬೇಗ ಬರ್ಬೋದು. That is whole concept of screening. So ಈ ಚೆಕ್ ಓ ಲೇಟ್ ಅಲ್ಲಿ, so chocolate, which is a dark chocolate. Dark chocolate important ಏನಕ್ಕೆ ಅಂದ್ರೆ, ಇದರಲ್ಲಿರೋ ಫ್ಲೇವನಾಯ್ಡ್ಸ್ ಪ್ಲಸ್ ಡಾರ್ಕ್ ಚಾಕ್ಲೇಟ್ ಇರುವಂತಹ ಅದರಿಂದ ಆಗುವಂತಹ ಒಳ್ಳೆ ಗುಣಗಳು ಅಥವಾ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ, ಇದು ನಮ್ಮ ಹೆಲ್ತ್ ಅನ್ನ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಮಾಡೋ ಚಾನ್ಸ್ ಇದೆ. ಸೊ ಇದನ್ನು ತಿನ್ನೋ ಟೈಮಲ್ಲಿ ಅದರಲ್ಲಿ ಒಂದು ಕ್ಯೂ ಆರ್ ಕೋಡ್ ಅನ್ನ ಕೊಟ್ಟಿರ್ತೀವಿ. ಸೊ ಆ ಕ್ಯೂ ಆರ್ ಕೋಡ್ ಅಲ್ಲಿ ನೀವು ಅದನ್ನು ಸ್ಕ್ಯಾನಿಂಗ್ ಮಾಡಿದ್ರೆ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಪ್ರತಿ ಸ್ಟೆಪ್ಸ್ ಅನ್ನ ಆರಾಮವಾಗಿ ಅರ್ಥ ಮಾಡ್ಕೊಳ್ಳುವಂತ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಸೊ ಈ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅಂದ್ರೆ ಏನು? ಆ, ಇದು ಪ್ರತಿ ಹೆಂಗಸು ಇಪ್ಪತ್ತೊಂದು ವರ್ಷದ ನಂತರ ತನ್ನ ಸ್ತನವನ್ನು ತಾನೇ ಪರೀಕ್ಷೆ ಮಾಡುವಂತಹ ಕಾರ್ಯಕ್ರಮ. ಸೊ ಇದರಲ್ಲಿ ಐದು ಸ್ಟೆಪ್ಸ್ ಇದೆ. ಜಸ್ಟ್ ಮೂರು ನಿಮಿಷದಲ್ಲಿ ತನ್ನ ಸ್ತನವನ್ನು ತಾನೇ ಪರೀಕ್ಷೆ ಪ್ರತಿ ಮಹಿಳೆ ಮಾಡ್ಕೊಳ್ಬೋದು. ತಿಂಗಳಿಗೆ ಒಂದ್ಸಲ ಈ ತರ ಪರೀಕ್ಷೆ ಮಾಡೋದ್ರಿಂದ ತನ್ನ ಸ್ತನದಲ್ಲಿ ಬದಲಾವಣೆ ತನಗೆ ಗೊತ್ತಾದ್ರೆ ಆಂಕಾಲಜಿಸ್ಟ್ ಅನ್ನ ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ಬೋದು. ಸಿ, ಎಲ್ಲಾ ಸ್ತನದ ಬದಲಾವಣೆ ಕ್ಯಾನ್ಸರ್ ಅಂತ ಹೇಳ್ತಾ ಇಲ್ಲ, ಬಟ್ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಫಸ್ಟ್ ನಾವು ನೋಡ್ಕೊಳ್ಬೇಕು. ಸೊ ಇದ್ರ ಮುಖಾಂತರ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಬಗ್ಗೆ ಅವೇರ್ನೆಸ್ ಮೂಡುವಂತಹ ಈ ಕಾರ್ಯಕ್ರಮ. ಅದ್ರ ಜೊತೆಗೆ ಡಾಕ್ಟರ್ ರಮ್ಯಾ, ಶೀಸ್ ರೇಡಿಯಾಲಜಿಸ್ಟ್, ಅವರು ಇನ್ನೊಂದು ಸ್ಕ್ರೀನಿಂಗ್ ಪ್ರೋಟೋಕಾಲ್ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತಾರೆ, ಬಟ್ ಬ್ರೀಫ್ ಆಗಿ ಹೇಳ್ತೀನಿ. ಮ್ಯಾಮೋಗ್ರಾಮ್ ಇದು very very important screening protocol. ಪ್ರತಿ ನಲವತ್ತು ವರ್ಷ ಮೇಲ್ಪಟ್ಟ ಮಹಿಳೆ ವರ್ಷಕ್ಕೊಂದ್ಸಲ ಮ್ಯಾಮೋಗ್ರಾಮ್ ಮಾಡಿಸ್ಬೇಕು. ಸೊ ಅದರ ಡೀಟೇಲ್ಸ್ ಅವ್ರು ಮಾತಾಡ್ತಾರೆ. ಇನ್ನು ಶಾರ್ಟ್ ಆಗಿ ಬ್ರೆಸ್ಟ್ ಕ್ಯಾನ್ಸರ್ ಸಿಂಪ್ಟಮ್ಸ್ ಬಗ್ಗೆ ಹೇಳೋದಿದ್ರೆ, ಸ್ತನದಲ್ಲಿ ಗಂಟು, ಆ, ನೋವು ರಹಿತ ಗಂಟು ವೆರಿ ಇಂಪಾರ್ಟೆಂಟ್ ಸಿಂಪ್ಟಮ್. ಪ್ರತಿ ಮಹಿಳೆ ಅಥವಾ ಪುರುಷ ಸ್ತನದಲ್ಲಿ ಯಾವುದೇ ಗಂಟು ಕಂಡು ಬಂದ್ರೂ ಅದನ್ನ ಚೆಕ್ ಮಾಡಬೇಕು. ಸ್ತನದ ಕ್ಯಾನ್ಸರ್ ಲೇಟ್ ಆಗಿ ಬರೋದು ನಮ್ಮ ಹತ್ರ ಏನಕ್ಕೆ ಅಂದ್ರೆ, ಗಂಟು ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜ್ ಅಲ್ಲಿ ನೋವು ರಹಿತ ಇರುತ್ತೆ. ಸೊ ನೋವು ರಹಿತ ಗಂಟು ಇದ್ರೆ ಕ್ಯಾನ್ಸರ್ ಇರೋ ಚಾನ್ಸ್ ತುಂಬಾ ಜಾಸ್ತಿ ಇರುತ್ತೆ. So that is our responsibility to rule out cancer by doing test in the form of scan ಅಥವಾ ಬಯೋಪ್ಸಿ. ಸ್ತನದ ಕ್ಯಾನ್ಸರ್ ಬೆಳೀತಾ ಹೋದಂಗೆ ಸ್ತನದ ಚರ್ಮದಲ್ಲಿ ಬದಲಾವಣೆ, ಸ್ತನದಲ್ಲಿ ನೋವು, ಆ, ಮೊಲೆತೊಟ್ಟಿನಿಂದ ನೀರು ಅಥವಾ ದ್ರವ ಸೋರುವಿಕೆ, ಅಥವಾ ಕಂಕುಳಡಿಯಲ್ಲಿ ಲಿಂಫ್ ನೋಡ್ ಬರೋದು, ಅಥವಾ ಕೈ ಊತ ಇದೆಲ್ಲ ಆಗುತ್ತೆ. ಲೇಟ್ ಸ್ಟೇಜ್ ಅಲ್ಲಿ ಮಾತ್ರ ಪೇಷಂಟ್ಗೆ ಹೊಟ್ಟೆ ನೋವು, ಬೆನ್ನೋವು ಅಥವಾ ಕೆಮ್ಮು, ಕಫ ಬರೋದು, ಉಸಿರಾಡಕ್ಕೆ ತೊಂದರೆ ಇದೆಲ್ಲ ಆಗುತ್ತೆ. So early stage breast cancer ಅಲ್ಲಿ ಜಸ್ಟ್ ಬ್ರೆಸ್ಟ್ ಅಲ್ಲಿ ಗಂಟು ಮಾತ್ರ ಇರುತ್ತೆ. ಸೊ ಪ್ರತಿ ಹೆಂಗಸು ಅಥವಾ ಪ್ರತಿ ಪುರುಷನಿಗೆ ಗೊತ್ತಿರಬೇಕಾದ ಅಂಶ, ತಮ್ಮ ದೇಹದಲ್ಲಿ ಯಾವುದೇ ಬದಲಾವಣೆ ಇದ್ರೂ ಕ್ಯಾನ್ಸರ್ ಇಲ್ಲ ಅಂತ ರೂಲ್ ಔಟ್ ಮಾಡಕ್ಕೆ ಆಗುತ್ತೆ by doing simple test. So consult us, we have all advanced facilities available, starting from screening to treatment. Thank you.
ಈಗ ನಮಗೆ ಬರೋರೆಲ್ಲ ಪೇಷಂಟ್ಸು ಒಂದು ಒಂದನೇ ಸ್ಟೇಜ್, ಎರಡನೇ ಸ್ಟೇಜ್ ಬರೋರು ಎಲ್ಲ ಮಿಡ್ಲ್ ಕ್ಲಾಸಿಂದ, ಲೋವರ್ ಮಿಡ್ಲ್ ಕ್ಲಾಸಿಂದ ಎಲ್ಲ ಬಂದಿರ್ತಾರೆ. ಬಟ್ ಮೂರನೇ ಸ್ಟೇಜ್, ಜಾಸ್ತಿ ಸ್ಟೇಜ್ ಬರೋರು ಎಲ್ಲ ಅಫ್ಲುಯೆಂಟ್ ಫ್ಯಾಮಿಲೀಸ್ ಇದೆ. ಅವರು ಅವೇರ್ನೆಸ್ ಅವರಲ್ಲೂ ತುಂಬಾ ಕಡಿಮೆ ಇದೆ. ಇದು ನಾನು ಹೇಳ್ತಾ ಇರೋದು. ಯಾಕೆ ಅವೇರ್ನೆಸ್ ಮೂಡಿಸೋದು? ಯಾಕಂದ್ರೆ ಯಾವ್ದೇ ಕಾಯಿಲೆ, ಎಸ್ಪೆಷಲಿ ಬ್ರೆಸ್ಟ್ ಕ್ಯಾನ್ಸರ್, ಅವೇರ್ನೆಸ್ ಆಗಿ ಬೇಗ ಬಂದು ಸ್ಕ್ರೀನಿಂಗ್ ಮಾಡ್ಕೊಂಡು, ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡಿಸ್ಕೊಂಡು, ಸ್ಕ್ರೀನಿಂಗ್ ಮಾಡ್ಕೊಂಡು ಬೇಗ ಪತ್ತೆ ಹಚ್ಚಿದ್ರೆ ಸರ್ಜರಿ ಕಾಂಪ್ಲಿಕೇಟೆಡ್ ಸರ್ಜರಿ ಆಗಲ್ಲ, ಸ್ತನ ಉಳಿಸ್ಬೋದು. ರೇಡಿಯೇಷನ್ ಕೊಡೋದು ಚಾನ್ಸಸ್ ಕಮ್ಮಿ ಆಗುತ್ತೆ, ಕೀಮೋಥೆರಪಿ ಕೊಡೋದು ಚಾನ್ಸಸ್ ಕಮ್ಮಿ ಆಗುತ್ತೆ, ತಪ್ಪಿಸ್ಕೋಬಹುದು. ಆಮೇಲೆ ಕಾಯಿಲೆ ವಾಸಿ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಆಗಿರುತ್ತೆ. So this with this what called Chocolate activity, cancer ಬಗ್ಗೆ ಅರಿವು ಮೂಡಿಸೋದಷ್ಟೇ ಅಲ್ಲ, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅಂಡ್ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಬಗ್ಗೆ ಅವೇರ್ನೆಸ್. ಅದರ ಜೊತೆ ಒಂದು ವಿಡಿಯೋ ಬರುತ್ತೆ, ಒಂದು ಲಿಂಕ್ ಇದೆ, ಆ ಲಿಂಕ್ ಪ್ರೆಸ್ ಮಾಡಿದ್ರೆ ಅದರ ಜೊತೆ ವಿಡಿಯೋನು ಬರುತ್ತೆ ಯೂಟ್ಯೂಬ್ ಅಲ್ಲಿ, how to do self breast examination ಅಂತ. ಸೊ this increases awareness. ಹೆಂಗಸಿಗೆ ಗೊತ್ತಾಗುತ್ತೆ ತಿಂಗಳಿಗೆ ಒಂದ್ಸಲಿ ಎಕ್ಸಾಮಿನೇಷನ್ ಹೆಂಗ್ ಹೆಂಗ್ ಮಾಡೋದು ಅಂತ. ಅದು ಅಲ್ಲದೆ we also use the same opportunity to say to Mysore people that we have the best digital mammography machine in Mysore. So ಇದನ್ನು ಏನು ಆಪರ್ಚುನಿಟಿ ಇದೆ, ಜನರು ಜನರು ಯೂಸ್ ಮಾಡ್ಕೋಬೇಕು. ಆ್ಯಂಡ್ ಆ ಕಾಯಿಲೆಗೆ ಏನು ತಕ್ಕಂತೆ ಟ್ರೀಟ್ಮೆಂಟ್ ಇದೆ, ಆದಷ್ಟು ಬೇಗ ಕಂಡುಹಿಡ್ದು ಅದಕ್ಕೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ತಗೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. Thank you.
As Doctor Ramya and uh, Doctor Naveen already informed that uh, what is breast cancer, how it happens, what the etiology, what the reasons, treatment, everything. But I like to highlight the important aspects that why Apollo Hospital Mysore is the best center to handle breast cancers. First of all, everybody in the Mysore should know, or in and around Mysore, that we have the best comprehensive care of specialists, which regards to surgical oncology, Doctor Ramya, which she has over fifteen years of experience. Doctor Naveen, who's an oncologist. She also have, he also has a more, over fifteen years of experience. Doctor Ranjita, a senior consultant, ten years of more than ten to fifteen years of experience. Doctor Ramya, she is a radiologist. She's working here with us. Everybody has his own skill set, from surgery to oncomedicine to histopathology to examine to radiology, who can diagnose with a, with a critical diagnostic equipment like mammography, sonography is required, and from the labs. So we have the, all the best available technology, the best comprehensive care, uh, skilled doctors, nurses, paramedics who can handle this type of treatment. Over and above, we have the facility for the preventive and curative care. We got the best health check packages here with us, which can identify the breast cancer in advance, where our doctors can take the uh, lead from the very initial stage and cure the cancer from the beginning. So this is one. And second, uh, uh, another very important aspect is that we have the best clinical outcomes. We have got a, a testimony of the patients who have given after post-treatment, they have gone happily. We have saved lives. That's an important message to go in society. That's what I just would like to highlight to everybody out here. Thank you.
Machine ಇದೆಯಲ್ಲ, it's a very advanced mammogram machine. Even KARNATAKAದಲ್ಲಿ this is the first hospital which has got this advanced mammogram. It's not only digital mammogram, got three D to breast tomosynthesis. ಇದರಲ್ಲಿ ಮಾಮೂಲಿ mammogram like two D digital ಮ್ಯಾಮೋಗ್ರಾಮ್ಗಿಂತ very advanced that even subtle small calcification, ಈಗ ಕ್ಯಾನ್ಸರ್ ಲಕ್ಷಣಗಳು ಬರೋಕ್ಕಿಂತ ಮುಂಚೆನೆ we call it as stage zero cancer, that is ductal carcinoma in situ ಲೀಷನ್ಸ್ನ this mammogram can detect. Okay, and uh, so even uh, guided procedures can be done with this machine. Biopsy ಕೂಡ ಮಾಡ್ಬೋದು, mammogram guided uh, biopsies and contrast enhancement. There is no other hospitals in Karnataka which has got this advanced uh, mammogram machine. ಇದು ತುಂಬ low dose energy, very safe for women. Regular ಆಗಿ ಫಾರ್ಟಿ ಇಯರ್ಸ್ ಆದ ತಕ್ಷಣ ಎವ್ರಿ ವುಮೆನ್ ಈ ಸ್ಕ್ರೀನಿಂಗ್ ಟೆಸ್ಟ್ನ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು ಟು ಡಿಟೆಕ್ಟ್ ಅರ್ಲಿ ಕ್ಯಾನ್ಸರ್ಸ್. ಬೇಗ ಕ್ಯಾನ್ಸರ್ ಡಿಟೆಕ್ಟ್ ಆದಷ್ಟು mortality and morbidity will be reduced.
Even ನಮಗೂ ಇಂಡಿಯಾಗೂ ಮತ್ತು ವೆಸ್ಟರ್ನ್ ಕಂಟ್ರೀಸ್ಗೂ ಏನು ಡಿಫ್ರೆನ್ಸ್ ಅಂದರೆ, ವೆಸ್ಟರ್ನ್ ಕಂಟ್ರೀಸಲ್ಲಿ breast cancer was much higher rate, but ಅವ್ರದ್ದು ಸರ್ವೈವಲ್ ರೇಟ್ ತುಂಬ ಜಾಸ್ತಿ ಇದೆ, because eighty eighty percent of survival rate ಇದೆ ವೆಸ್ಟರ್ನ್ ಕಂಟ್ರೀಸ್. ಬಟ್ ಇಂಡಿಯಾದು ಬರೀ sixty percent in breast cancer. ಏನಕ್ಕಂದರೆ this awareness is not there about mammogram, self breast examination awareness ಕಡಿಮೆ ಇದೆ. So that mortality rate is higher in India. ಇದನ್ನು ಕಮ್ಮಿ ಮಾಡಬೇಕಂದ್ರೆ ನಾವು ರೆಗ್ಯುಲರ್ ಆಗಿ ಮ್ಯಾಮೋ ಮಾಡಿಸ್ಕೋಬೇಕು. Mammogram should be done. Forty years ಆದ ತಕ್ಷಣ ವರ್ಷಕ್ಕೆ ಒಂದ್ಸಲಿ ಮ್ಯಾಮೋಗ್ರಾಮ್ ಮಾಡಿಸ್ಕೋಬೇಕು. ಫ್ಯಾಮಿಲಿ ಹಿಸ್ಟ್ರಿ ಇರೋರು, ಅಂದರೆ ಮದರ್ಸ್, ಗ್ರ್ಯಾಂಡ್ ಮದರ್ ಅಥವಾ ಸಿಸ್ಟರ್ಸ್, ಯಾರಿಗಾರು ಬ್ರೆಸ್ಟ್ ಕ್ಯಾನ್ಸರ್ ಇದ್ದು they are suffer suffered and suffering, ಅವರಿಗೆ every six months, if any detect, every six months and before forty years ಕೂಡ mammogram can be done. Thank you.
Combine ಆಗಿ ನಾನು ಜಸ್ಟ್ ಟೂ ಸೆಂಟೆನ್ಸಸ್ ಅಲ್ಲಿ ಹೇಳ್ತೀನಿ. ನವೀನ್ ಸರ್ ಹೇಳ್ದಂಗೆ ಪ್ರಿವೆನ್ಷನ್ ಇಂದ ಹಿಡಿದು ಮೇಡಮ್ ಹೇಳಿದ್ದು ಡಯಾಗ್ನೋಸಿಸ್ ಅಂಡ್ ಟ್ರೀಟ್ಮೆಂಟ್ ವರ್ಗೂ ನಮ್ಮ ರೋಲ್ ಬರುತ್ತೆ. ಪ್ರಿವೆನ್ಷನ್ ಏನಕ್ಕೆ ಅಂತಂದ್ರೆ, ಡಾಕ್ಟರ್ ರಮ್ಯಾ ಹೇಳ್ದಂಗೆ ಸಿಸ್ಟರ್, ಮದರ್, ಗ್ರ್ಯಾಂಡ್ ಮದರ್ ಯಾರೆಲ್ಲಾದ್ರೂ ಕ್ಯಾನ್ಸರ್ ಇತ್ತು ಅಂತಂದ್ರೆ ಇವ್ರಿಗೂ ಕ್ಯಾನ್ಸರ್ ಬರೋ ಲಕ್ಷಣಗಳು ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದು ಕೂಡ there are tests. So mutation analysis ಮಾಡಿ ಅವರಲ್ಲಿ ಮ್ಯೂಟೇಷನ್ ಇತ್ತು ಅಂತಂದ್ರೆ there is a strong risk that in future they may develop cancer. So prevention ಬರಕ್ ಮುಂಚೆನೆ ಅವರು ಮ್ಯಾಸ್ಟೆಕ್ಟಮಿ ಮಾಡಿಸ್ಕೋಬಹುದು if they have completed family or if they want to go for it. And we have celebrities in the world who are examples for all this. Uh, one of them is Angelina Jolie herself. So prevention ಇಂದ ಹಿಡಿದು ಟ್ರೀಟ್ಮೆಂಟ್ ವರ್ಗೂನು ನಮ್ಮ ರೋಲ್ ಬರುತ್ತೆ. Genetic testing is done in the laboratory and mammogram ಅಲ್ಲಿ ಅವ್ರು ಏನಾದ್ರು ಡಿಟೆಕ್ಟ್ ಮಾಡಿದ್ದನ್ನ ಮೆಡಿಕಲ್ ಆಂಕಾಲಜಿಸ್ಟ್ ಅಥವಾ ಸರ್ಜಿಕಲ್ ಆಂಕಾಲಜಿಸ್ಟ್ ಅದನ್ನ ಸ್ಯಾಂಪ್ಲಿಂಗ್ ಮಾಡಿಸಿ ಲ್ಯಾಬ್ ಕಳಿಸಿದಾಗ ಅದರಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಹೇಳೋದು, ಅಥವಾ ಪೇಷಂಟ್ ತಾವಾಗ ತಾವೇ ಗಂಟು ಇದೆ ನನಗೆ ಅಂತ ಹೇಳಿ ಆಸ್ಪತ್ರೆಗೆ ಬಂದಾಗ ಅದನ್ನ ಪರೀಕ್ಷೆ ಮಾಡಿ ಎಲ್ಲ ಗಂಟುಗಳು ಕ್ಯಾನ್ಸರ್ ಇರಲ್ಲ, ಬಟ್ ಗಂಟಿದೆ ಅಂತ ಹೇಳಿ ಅವ್ರು ಬರೋದೇ ತುಂಬಾ ಮುಖ್ಯ. ಕ್ಯಾನ್ಸರ್ ಇಲ್ಲ ಅಂತಂದ್ರೆ ನಿಶ್ಚಿಂತೆಯಿಂದ ಅವ್ರ ಮನೆಗೆ ಹೋಗ್ಬೋದು, ಅದು ಮುಖ್ಯ. ಸೊ ಕ್ಯಾನ್ಸರ್ ಇದೆ ಅಂತಂದ್ರೆ if it is in early stages, it's very important that they get a complete examination done, all the test necessary to be done. Early stages ಅಲ್ಲಿ ಇದೆ ಅಂತಂದ್ರೆ cure is definitely possible in them. So ಆ ಸ್ಟೇಜಿಂಗ್ ಮಾಡೋದು ಅದರಲ್ಲಿ ಕೂಡ ನಮ್ಮ ರೋಲ್ ಬರುತ್ತೆ. And while the surgical oncologist is operating on table ಕೂಡ ಅವ್ರು ನಮಗೆ ಸ್ಪೆಸಿಮನ್ ಕಳಿಸ್ತಾರೆ. ಫ್ರೋಸನ್ ಸೆಕ್ಷನ್ ಅಂತ ಹೇಳಿ ಒಂದು ಪರೀಕ್ಷೆ ಇರುತ್ತೆ. So while doing the surgery, patient ಅನಸ್ಥೀಶಿಯಾದಲ್ಲಿ ಇರೋವಾಗಲೇ ನಮಗೆ ಆ ಸ್ಪೆಸಿಮನ್ ಕಳಿಸ್ತಾರೆ. ಕಂಪ್ಲೀಟ್ ಆಗಿ ಕ್ಯಾನ್ಸರು ಆ ಬಾಡಿಯಿಂದ ತೆಗ್ದಿದಾರಾ, ಪೇಷಂಟ್ ಇಂದ ಹೊರಗೆ ಬಂದಿದ್ಯಾ ಅಂತ ನಾವು ಹೇಳಿದಾಗ they can close or end the procedure. ಇಲ್ಲ ಇನ್ನೂ ಸ್ವಲ್ಪ ಇದೆ ಅಂತ ಹೇಳಿದಾಗ ಅವರು ಇನ್ನೊಂದು ಸ್ವಲ್ಪ ಟಿಶ್ಯೂ ತೆಗೆದು ಅದು ನಮಗೆ ಮತ್ತೆ ಪರೀಕ್ಷೆಗೆ ಕಳಿಸಿ ನಾವದು ನೆಗೆಟಿವ್, ಈ ಟಿಶ್ಯೂನಲ್ಲಿ ಕ್ಯಾನ್ಸರ್ ಇನ್ನ ಇಲ್ಲ ಅಂತ ಹೇಳಿದಾಗ, they can in one sitting itself give a complete cure. So ಅಲ್ಲಿ ಕೂಡ ನಮ್ಮ ರೋಲ್ ಬರುತ್ತೆ. ಫರ್ದರ್ ಪ್ರೋಗ್ನೋಸಿಸ್, ಈ ಕ್ಯಾನ್ಸರು ಮುಂದೆ ಬರುತ್ತಾ ಬರಲ್ವಾ ಅಂತ ಹೇಳೋದ್ರಲ್ಲಿ ಕೂಡ ನಮ್ಮ ರೋಲ್ ಇರುತ್ತೆ. So starting with prevention to treatment and further prognostication, complete ಎಲ್ಲದರಲ್ಲಿ ಕೂಡ ಪೆಥಾಲಜಿಸ್ಟ್ ರೋಲ್ ಇರುತ್ತೆ. ಆ, ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.